Sri Kalikaparameshwari ದೇವಸ್ಥಾನ ಬಂಗ್ರಮಂಜೇಶ್ವರದಲ್ಲಿ ಶ್ರೀ ಕಾಳಿಕಾಪರಮೇಶ್ವರಿ ವಿಶ್ವಕರ್ಮ ಮಹಿಳಾ ಸಂಘದ ವತಿಯಿಂದ ಇಂದು ಸ್ತ್ರೀಯರ ಪಾವಿತ್ರ್ಯತೆಯನ್ನ ಕಾಪಾಡಿ ಮಾಂಗಲ್ಯ ಸುಖ ನೀಡುವ ಶ್ರೀ ಮಂಗಳಗೌರಿ ವ್ರತವನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಭಕ್ತಿಪೂರ್ವಕ ವ್ರತದಲ್ಲಿ ಸಹಸ್ರಾರು ಸಂಖ್ಯೆಯ ಮಹಿಳಾ ಮಣಿಗಳು ಭಾಗವಹಿಸಿ ವ್ರತಾಚರಣೆ ಮಾಡಿ ಶ್ರೀ ಗೌರಿಯ ಕೃಪೆಗೆ ಪಾತ್ರರಾದರು. ಇನ್ನು ಇದೇ ಬರುವ ತಾರೀಕು 16/8/2024ನೇ ಶುಕ್ರವಾರದಂದು ದೇಗುಲದಲ್ಲಿ ವರಮಹಾಲಕ್ಷ್ಮಿ ವ್ರತಾಚರಣೆ ಜರುಗಲಿರುವುದು.
ನಮೋ ನಮಃ.
ಅಮೃತಾಯ ಮಹಾಶಕ್ತಿ ಸಂಪ್ರದಾಯ ನಮೋ ನಮಃ.
ಏಕಾದಪತ್ರವರ್ಣಂ ದವಾಯೇ ನಮೋ ನಮಃ.
ಕನಕಾಯ ಸಮಾರಾಧ್ಯ ಪಾದುಕಾಯೇ ನಮೋ ನಮಃ.
ಓಂ ವೇದಸುತೋಯವಾನ ವೈಭವಾಯೇ ನಮೋ ನಮಃ.
ಕಲಶೋದ್ಭೋವಾಸ ಪೂಜಿತಾಯ ನಮೋ ನಮಃ.
ನಮಸ್ತೆ ಭಕ್ತವತ್ಸಲ
ಸುವರ್ಣಕುಂಭವಿಘ್ನಾವಿಕೃತಾಯ ನಮೋ ನಮಃ.
ರಮಣೀಯಾದರಬಾಹುದಿವ್ಯಕ್ತಾಯ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.